ಬೆಂಗಳೂರು ಉತ್ತರ ಪಾಲಿಕೆಗೆ ಒಳಪಡೋ ಯಲಹಂಕ ಕ್ಷೇತ್ರ ವ್ಯಾಪ್ತಿಗೆ ಒಟ್ಟು ಏಳು ವಾರ್ಡ್ಗಳು ಬರಲಿದ್ದು ಇದರಲ್ಲಿ ಕೆಲವು ವಾರ್ಡ್ಗಳನ್ನು ಅವೈಜ್ಞಾನಿಕವಾಗಿ ವಿಂಗಡಣೆ ಮಾಡಲಾಗಿದೆ ಎಂದು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ಆರೋಪಿಸಿದರು ಯಲಹಂಕ ಉಪನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು ಈ ಹಿಂದೆ ಯಲಹಂಕ ಹಳೆನಗರ ಕೆಲ ಪ್ರದೇಶಗಳನ್ನ ಒಗ್ಗೂಡಿಸಿ ವೆಂಕಟಲ ವಾರ್ಡ್ ಎಂದು ಹೆಸರಿಟ್ಟಿದ್ದರು ಆದರೆ ಇದೀಗ ಗೆಜೆಟ್ ಪತ್ರದಲ್ಲಿ ಆಕಾಶ್ ವಾರ್ಡ್ ಎಂದು ಹೆಸರಿಟ್ಟಿರುವುದರಿಂದ ಹಲವು ಅನುಮಾನ ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿದ್ದು ಆಕಾಶ್ ಹೆಸರಿಗೂ ಈ ವಾರ್ಡ್ ಪ್ರದೇಶಕ್ಕೂ ಏನು ಸಂಬಂಧ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ ವೆಂಕಟಲ ಅಥವಾ ಮಾರುತಿ ನಗರ ವಾರ್ಡ್ ಎಂದು ಹೆಸರಿಡದೆ ಆಕಾಶ್ ವಾರ್ಡ್ ಎಂದು ಹೆಸರಿಟ್ಟಿದ್ದಾರೆ ಈ ಆಕಾಶ್ ಹೆಸರು ಎಲ್ಲಿಂದ ಉದ್ಭವವಾಯಿತು ಎಂದು ವಿಚಾರಿಸಿದಾಗ ಹಿರಿಯ ರಾಜಕಾರಣಿಯ ಮುಖಂಡನ ಮಗ ಅಥವಾ ಮೊಮ್ಮಗನ ಹೆಸರನ್ನ ಇಡಲಾಗಿದೆ ಎಂದು ತಿಳಿದು ಬಂದಿದೆ ಎಂದು ತಿಳಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯರಾದ ಶ್ರೀ ಮುನಿರಾಜು ಯಲಹಂಕ ನಗರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಈಶ್ವರ್ ವಿ ಪವನ್ ಬಿಜೆಪಿ ಮುಖಂಡರಾದ ರಾಮಮೂರ್ತಿ ಮಧುಸೂದನ್ ಚೊಕ್ಕನಹಳ್ಳಿ ವೆಂಕಟೇಶ್ ಚಂದ್ರಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ಇವತ್ತು ನಾಲ್ಕು ನಮ್ಮ ಯಲಹಂಕ ನಗರದಿಂದ ಬಂದಿರತಕ್ಕಂಥ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಮತ್ತು ಅನೇಕ ಸಾಮಾಜಿಕ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಪಕ್ಷದ ಕೆಲವು ಮುಖಂಡರು ಕೂಡ ಇಲ್ಲಿ ಬಂದಿದ್ದಾರೆ ವಿಷಯ ಗ್ರೇಟರ್ ಬೆಂಗಳೂರು ರಕ್ಷಣೆ ಆದಮೇಲೆ ಐದು ಬಿ ಬಿ ಎಂ ಪಿಗಳನ್ನು ಸರ್ಕಾರ ರಚನೆ ಮಾಡಿತು ಭಾರತೀಯ ಜನತಾ ಪಾರ್ಟಿ ನಾವು ಬೆಂಗಳೂರನ್ನು ಹೊಡಿಬಾರ್ದು ಕೆಂಪೇಗೌಡರು ಕಟ್ಟದಂಥ ನಾಡು ಅಂಥೇಳಿ ನಾವು ಹೋರಾಟವನ್ನು ಮಾಡಿದ್ರು ಕೂಡ ಬಹುಮತದ ಆಧಾರದ ಮೇಲೆ ಅವರು ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿಕೊಂಡು ಅದನ್ನು ಜಾರಿಗೆ ತಗೊಂಬಂದಿದ್ದಾರೆ ಬಂದಿದ್ದಾರೆ ಸೊ ಜಾರಿಗೆ ತಂದಾದ ಮೇಲೆ ಅನಿವಾರ್ಯವಾಗಿ ನಾವು ಅದಕ್ಕೆ ಸಿದ್ಧವಾಗಬೇಕು ಅದನ್ನು ಐದು ಬಿ ಬಿ ಎಂ ಪಿಗಳನ್ನಾಗಿ ನಮ್ಮದು ಬೆಂಗಳೂರು ನಾರ್ತ್ ಬಿ ಬಿ ನಾರ್ತ್ ಕಾರ್ಪೊರೇಷನ್ ಉತ್ತರ ಪಾಲಿಕೆ ಅಂತೇಳಿ ಮಾಡಿದ್ದಾರೆ ಸೊ ಅದು ಬಂದಾಗ ಇದನ್ನು ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಮಾಡಬೇಕಾಗಿತ್ತು ಪ್ರಾರಂಭವನ್ನು ಮಾಡಿದ್ರು ಇದಕ್ಕೆ ಕ್ಷೇತ್ರ ವಿಂಗಡಣೆಯನ್ನು ಮಾಡಿದ್ರು ಕರಡು ಪ್ರತಿಯನ್ನು ಹೊರಡಿಸಿ ಏನಾದ್ರೂ ಅಬ್ಜೆಕ್ಷನ್ ಇದ್ದರೆ ನಾಗರಿಕರಾಗಲಿ ಯಾರೇ ಆದರೂ ಅದರ ಅಬ್ಜೆಕ್ಷನ್ನ ಸಲ್ಲಿಸಬೇಕು ಅಂಥೇಳಿ ಸರ್ಕಾರ ಕೊಡಿತು ಹೆಸರಿಂದ ಹಿಡಿದು ವಾರ್ಡ್ಗಳು ಕೂಡ ಅಷ್ಟೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಮೊದಲು ನಾಲ್ಕು ವಾರ್ಡ್ ಏನಿತ್ತು ಹಳೆ ಬಿ ಬಿ ಪಿ ಈಗ ಉತ್ತರ ಕಾರ್ಪೊರೇಷನ್ ಆದಮೇಲೆ ಏಳು ವಾರ್ಡ್ಗಳನ್ನಾಗಿ ಮಾಡಿದ್ದಾರೆ ಸೊ ನಮ್ಮದು ಕೆಲವು ಅಬ್ಜೆಕ್ಷನ್ಗಳನ್ನು ನಾವು ಕೊಟ್ಟಿದ್ವಿ ಮತ್ತು ಸಂಘ ಸಂಸ್ಥೆಗಳವರು ಕೂಡ ಅಬ್ಜೆಕ್ಷನ್ ಕೊಟ್ಟಿದ್ವಿ ಮೊದಲನೇ ಅಬ್ಜೆಕ್ಷನ್ ಏನು ಈ ಥರ ವಾರ್ಡ್ ಒಂದು ಎರಡು ಮೂರು ಮಾಡಿ ನಾಲ್ಕು ಐದು ಆರು ಹೋಗಿ ತಿರ್ಗಾ ಏಳು ಎಂಟು ಎಲ್ಲಂಕ ಬರೋದು ಬೇಡ ಸೊ ಆಯಾ ಕಾನ್ಷಿಯಸ್ಸಿಂದ ಶುರು ಮಾಡಲಿ ಕೆಂಪೇಗೌಡ ವಾರ್ಡು ಅಲ್ಲಿಂದ ಒಂದೊಂದು ಶುರುವಾಗಿ ಎಲಾಂಕದ ಏಳು ಮೇಲೆ ಆಮೇಲೆ ಮುಂದಿನ ಕ ನಾನು ಕೆಲವು ಮಂತ್ರಿಗಳ ಹತ್ರ ಕೂಡ ಮಾತಾಡಿದ್ದೆ ಅವರು ಆಡಳಿತ ದೃಷ್ಟಿಯಿಂದ ಅದು ಸರಿ ಇದೆ ಹೇಳಿದ್ರು ಅದೊಂದು ಈಗ ನಾವು ಏನು ಅಧಿಸೂಚನೆಯನ್ನು ಹೊಡೆಸಿದ್ದಾರೆ ಅಂತಿಮ ಅಧಿಸೂಚನೆ ಅದು ಬಂದಿದೆ ಅದನ್ನು ನಾವು ಸ್ವಾಗತವನ್ನು ಮಾಡ್ತೀವಿ ಮತ್ತು ಕ್ಷೇತ್ರ ವಿಂಗಡಣೆಯನ್ನು ಮಾಡಿದ್ದಾರೆ ಕೆಲವು ಕ್ಷೇತ್ರಗಳು ಸರಿಯಾಗೈತೆ ಆದರೆ ಕೆಲವು ಅವೈಜ್ಞಾನಿಕವಾಗಿ ವಿಂಗಡಣೆ ಮಾಡಿರ್ತಕ್ಕಂಥದ್ದು ಉದಾಹರಣೆಗೆ ಈಗ ದೊಡ್ಡಬೆಟ್ಟಳ್ಳಿ ವಾರ್ಡು ದೊಡ್ಡಬೆಟ್ಟಳ್ಳಿ ಇರ್ತಕ್ಕಂಥದ್ದು ಒಂದು ಕಡೆ ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆ ಅನಂತಪುರದಿಂದ ಮುಂದೆ ಏನೈತೆ ವಿನಾಯಕನಗರ ಸುಶೀಲಮ್ಮ ಬಡಾವಣೆ ಅಂದರೆ ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆಯಿಂದ ಪ್ರಾರಂಭ ಆಗಿ ಲಕ್ಷ್ಮೀಪುರ ಕ್ರಾಸು ಅದನ್ನು ಮಾಡೋರು ಉದೂ ಮಾಡೋರು ಅಂದರೆ ಇಪ್ಪತ್ತಡಿ ಬೈ ಅಡಿ ಆ ಥರ ಸೈಜು ಅಂದ್ಕೊಂಡ್ರಿ ಅಟ್ಟೂರು ವಾರ್ಡ್ನ ಅದ್ರ ಪಕ್ಕದಲ್ಲೇ ಸೇಮ್ ಅಷ್ಟೇ ಉದ್ದ ಮಾಡ್ಕೊಂಡು ಹೋಗೋರಿ ಅದರ ಬದಲು ಅದನ್ನು ಅರ್ಧ ಮಾಡಿದರೆ ಕಾಂಪ್ಯಾಕ್ಟು ಇರ್ತಾ ಇತ್ತು ಕೆಲಸ ಕಾರ್ಯ ಮಾಡೋದಕ್ಕೂ ಕೂಡ ಅನಾನುಕೂಲ ಆಗ್ತಾ ಇತ್ತು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಐತೆ ಇಲ್ಲಿನ ಮುಖಂಡರು ಯಾರು ಕೆಲವರು ಓಡಾಡ್ತಾರೆ ಅವರು ಸ್ಥಳೀಯರು ಅಲ್ಲ ಯಲಹದ ಇತಿಹಾಸ ಗೊತ್ತಿಲ್ಲ ರೋಡ್ ಗೊತ್ತಿಲ್ಲ ಗಂಧ ಗೊತ್ತಿಲ್ಲ ನಾವೀಗ ಮಾಡಿಬಿಟ್ರೆ ಚುನಾವಣೆಯಲ್ಲಿ ಗೆಲ್ಬೋದು ಅಂತ ಏನಾದರೂ ಅವ್ರು ಮಾಡ್ಬೋದು ಯಾಕಂದರೆ ಸರ್ಕಾರ ಅವ್ರದ್ದೈತೆ ಅದಕ್ಕೂ ಕೂಡ ನಾವು ಅಬ್ಜೆಕ್ಷನ್ಗಳನ್ನೆಲ್ಲ ಹಾಕಿದ್ವಿ ವಾರ್ಡ್ಗಳನ್ನು ಡಿವೈಡ್ ಮಾಡಿ ಅಂದರೆ ಬೂತ್ಗಳನ್ನು ಡಿವೈಡ್ ಮಾಡಬೇಡ್ರಿ ಅಂತ ಹೇಳಿದ್ವಿ ಅಂದರೆ ಒಂದು ಬೂತ್ ಇದ್ದರೆ ಇಡೀ ಒಂದು ಬೂತನ್ನು ಒಂದು ಕಡೆ ಒಂದು ವಾರ್ಡ್ಗೆ ಶಿಫ್ಟ್ ಮಾಡಿರಿ ಅಂತೇಳಿ ಅದನ್ನು ಕೂಡ ಮಾಡಿರಲಿಲ್ಲ ಭಾಳ ಪ್ರಮುಖವಾಗಿ ಇವತ್ತು ಅವ್ರ ಕ್ಷೇತ್ರಗಳನ್ನು ವಿಂಗಡಣೆ ಮಾಡವ್ರೆ ಸೊ ಅದನ್ನೇನು ಬದಲಾಯಿಸೋಕ್ಕಾಗಲ್ಲ ಅದನ್ನು ನಾವೇನು ಅದು ಅವ್ರು ಹೆಂಗೆ ಮಾಡೋರು ಅಲ್ಲೇ ನಾವು ಚುನಾವಣೆಯನ್ನು ಎದುರಿಸ್ತೀವಿ ಆದರೆ ಇವತ್ತು ಭಾವನಾತ್ಮಕವಾದಂಥ ವಿಷಯ ಇರ್ತಕ್ಕಂಥದ್ದು ಇವತ್ತು ನಮ್ಮದು ಹಳೆಯ ನಗರ ಏನು ಕೆಂಪೇಗೌಡರು ಇದ್ರು ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇತ್ತು ಅಲ್ಲಿ ಕೋಟೆ ಇತ್ತು ಇವೆಲ್ಲ ಇತಿಹಾಸದ ಕುರುಹಳಿರ್ತಕ್ಕಂಥ ಮತ್ತು ಕೆಂಪೇಗೌಡರ ಪ್ರತಿಮೆ ಇರ್ತಕ್ಕಂಥ ಜಾಗ ಹಳೇ ನಗರ ಏನಿದೆ ಅದು ಮೊದಲು ಕೆಂಪೇಗೌಡ ವಾರ್ಡ್ ಅಂತೇಳಿ ಹೆಸರನ್ನು ಕೊಟ್ಟಿದ್ವಿ ಅದಕ್ಕೆ ಇವಾಗ ರಾಜ ಕೆಂಪೇಗೌಡ ಅಂತೇಳಿ ಏನೋ ಕೊಟ್ಟವ್ರೆ ಕಾಂಗ್ರೆಸ್ ಅವ್ರು ಕೊಟ್ಟರು ಯಾರು ಕೊಟ್ಟರು ರಾಜ ಕೆಂಪೇಗೌಡ ನಮ್ಮದೇನು ಅಭ್ಯಂತರ ಇಲ್ಲ ಆ ಹಳೆಯ ನಗರಕ್ಕೆ ರಾಜ ಕೆಂಪೇಗೌಡ ಹೆಸರಿಡಬೇಕಾಯಿತು ಅದ್ರ ಬದಲು ಏನು ಮಾಡೋವ್ರೆ ನಾವು ಚೌಡೇಶ್ವರಿ ವಾರ್ಡ್ ಕೊಟ್ಟಿದ್ರುಗಳ ಹೆಸರು ಅದಕ್ಕೆ ರಾಜ ಕೆಂಪೇಗೌಡ ಇಟ್ಟಾರೆ ಯಾವುದು ಚೌಡೇಶ್ವರಿ ಬಡಾವಣೆ ಪಂಡಪ್ಪ ಬಡಾವಣೆ ಆ ಕಡೆಗೆ ಆರವಳ್ಳಿ ನಾಗೇನು ಹೇಳಿದ್ದು ಅದೆಲ್ಲ ಕೂಡ ನಾವಿದ್ದು ಕೆಂಪೇಗೌಡರು ಏನು ಹಳೇ ಊರಿತ್ತು ಅದಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಭಾವನಾತ್ಮಕವಾದಂಥ ಅದನ್ನು ಮಾಡಲಿಲ್ಲ ಆ ಭಾಗದಲ್ಲಿ ನಾವು ಹಿಂದೆ ಹಳೆಯದು ಚೌಡೇಶ್ವರಿ ವಾರ್ಡ್ ಇತ್ತು ಹಿಂದೆ ಗೆಜೆಟಲ್ಲಿ ಮಾಡಿದಾಗೂ ಕೂಡ ಒಂದು ತಿಂಗಳಿಂದೆ ಅದು ಚೌಡೇಶ್ವರಿ ವಾರ್ಡ್ ಅಂತಲೇ ಇತ್ತು ಇದು ಕೆಂಪೇಗೌಡ ವಾರ್ಡೇ ಇತ್ತು ನಾವು ಹೆಸರು ಅದೇ ಇರಲಿ ಅಂತಲೇ ಹೇಳಿದ್ವಿ ಆದರೆ ಇವತ್ತು ಹೆಸರುಗಳನ್ನು ಅದಲು ಬದಲು ಮಾಡೋರೆ ಹಳೆ ನಗರಕ್ಕೆ ಹಳೆಯ ವಾರ್ಡ್ ಅಂತ ಇಟ್ಟವ್ರೆ ಹಳೆ ಯಲಾಂಕ ವಾರ್ಡ್ ಅಂತ ಇಟ್ಟವ್ರೆ ವಾರ್ಡ್ ಒಂದು ಕೆಂಪೇಗೌಡ ವಾರ್ಡ್ ಅದು ಹಳೆ ಯಲಾಂಕ ವಾರ್ಡ್ ಅಂತ ಇಟ್ಟವ್ರೆ ಮಂಡಪ್ಪ ಲೇಔಟ್ ಏನು ಚೌಡೇಶ್ವರಿ ಲೇಔಟ್ ಇತ್ತು ಅದನ್ನು ರಾಜ ಕೆಂಪೇಗೌಡ ವಾರ್ಡ್ ಅಂತ ಇಟ್ಟವ್ರೆ ಅದು ಅದು ಬದಲಾಗಬೇಕು ಯಾಕಂದರೆ ಇದನ್ನು ನಾವು ನಾನು ಕೂಡ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಕೂಡ ಡಿಲಿಮಿಟೇಷನ್ ಮಾಡಿದ್ದೀವಿ ಅವಾಗ ನಾನು ಸರ್ಕಾರ ಹೇಳ್ದಂಗೆ ನಡೀತದೆ ಅಲ್ಲಿ ಹೇಳಿದಂಗೆ ಇವತ್ತು ಚೌಡೇಶ್ವರಿ ಅಂತಕ್ಕಂಥದ್ದು ಆ ಭಾಗದಲ್ಲಿ ಒಬ್ಬ ಮಹಾತ್ಮ ಇರ್ತಕ್ಕಂಥ ತಾಯಿ ಯಾವುದೇ ಜಾತಿ ಜನಾಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ಅಲ್ಲ ಎಲ್ಲರೂ ಕೂಡ ಚೌಡೇಶ್ವರಿ ವಾರ್ಡ್ ಅಂತೇಳಿ ಭಾಳ ಹೆಮ್ಮೆಯಿಂದ ಇದೆ ಇವತ್ತಲ್ಲಿ ಕಾಂಗ್ರೆಸ್ನ ಬ್ಲ್ಯಾಕ್ ಕಾಂಗ್ರೆಸ್ಸು ಮಹಿಳಾ ಅಧ್ಯಕ್ಷರವರೇ ಲಾಸ್ಟ್ ಟೈಮ್ ಕಾರ್ಪೊರೇಟ್ರಾಗಿದ್ದವರವ್ರೆ ಆಗಿದ್ದವರವರೇ ಮಹರ್ ಮಹಾರಿದ್ದಾರೆ ಆ ಜನಾಂಗದವರವ್ರೆ ಚೌಡೇಶ್ವರಿ ಆರಾಧಕರು ಇವತ್ತು ಅವ್ರ ಗಮನಕ್ಕೆ ಬರದೆ ಇದು ಬದಲಾಗಿದೆಯಾ ಉದ್ದೇಶಪೂರ್ವಕವಾಗಿ ಇವತ್ತು ಚೌಡೇಶ್ವರಿ ಹೆಸರನ್ನು ತೆಗೆದಕ್ಕಂಥ ಮತ್ತು ಎಲ್ಲರೂ ಅದು ಎಲ್ಲ ಪಾರ್ಟಿಯವರೆಗೂ ಕೂಡ ಭಾವನಾತ್ಮಕವಾಗಿ ಧಕ್ಕೆ ಉಂಟು ಮಾಡುವಂಥ ಕೆಲಸನ ಭಾಳ ಕ್ಷುಲ್ಲಕವಾದಂಥ ಕೆಲಸವನ್ನು ಮಾಡೋರು ನಮ್ಮದು ಒತ್ತಾಯ ಇರ್ತಕ್ಕಂಥದ್ದು ಇವೆರಡು ಒಂದು ಜೊತೆಯಲ್ಲಿ ಹಳೇ ನಗರ ವೆಂಕಟಾಲ ಹಿಂದೆ ವೆಂಕಟಾಲ ವಾರ್ಡ್ ಅಂತೇಳಿ ಮಾಡಿದರು ನಾವು ಅದನ್ನು ಹೆಸರು ಬದಲಾಯಿಸಿ ಅಂತೇಳಿಲ್ಲ ವೆಂಕಟಾಲ ವಾರ್ಡ್ ಇರಲಿ ಶ್ರೀನಿವಾಸಪುರ ಒಂದು ಹೊರಗಡೆ ಇತ್ತು ಅದನ್ನು ಸೇರಿಸಬೇಕು ಅಂದರು ಸೇರಿಸೋವೇ ಮೂರನೇ ವಾರ್ಡ್ ಬರುತ್ತೆ ಅದು ಮೂರನೇ ವಾರ್ಡು ವೆಂಕಟಾಲ ವಾರ್ಡು ಒಂದನೇ ವಾರ್ಡು ರಾಜ ಕೆಂಪೇಗೌಡ ಈಗಿರೋದು ಅಂತಿಮ ಅಧಿಸೂಚನೆ ಅದು ಚೌಡೇಶ್ವರ ವಾರ್ಡ್ಗೆ ಹೆಸಟ್ಟವ್ರೆ ಯಾವ್ದು ಕೆಂಪೇಗೌಡ ವಾರ್ಡ್ ಇತ್ತು ಅದಕ್ಕೆ ಯಲಾಂಕ ಹಳೇನಗರ ಅವ್ರು ಇಟ್ಟವ್ರೆ ಎರಡನೇ ವಾರ್ಡ್ಗೆ ಎರಡನೇ ವಾರ್ಡು ವಾರ್ಡ್ ಪಟ್ಟು ಬಟ್ ಬೊಂಡಪಲ್ಲಿ ಅವೇನಿತ್ತಲ್ಲ ಅದು ವಾರ್ಡ್ ಒಂದು ಮಾಡಿದ್ರು ನಾವು ಕೇಳಿದ್ದಿದ್ದು ಹಳೇ ನಗರ ಏನು ಕೆಂಪೇಗೌಡ ವಾರ್ಡ್ ಇತ್ತಲ್ಲ ಅಳೆದು ಅದು ಒಂದು ಅಂತ ಅಂತೇಳಿ ಒಂದು ಮಾಡಿ ಈಗ ವೆಂಕಟಾಲ ನಗರ ಶ್ರೀನಿವಾಸಪುರ ಏನಿತ್ತು ಅದು ಹಿಂದೆ ವೆಂಟಾಲ ಹೇಳಿಟ್ಟಿದ್ರು ಈಗ ಅದನ್ನು ಆಕಾಶು ಅಂತೇಳಿಟ್ಟವ್ರೆ ಆಕಾಶು ಯಾರು ಆಕಾಶು ಎಲ್ಲ ಆಕಾಶದಿಂದ ಬಂದವನೇ ಯಾರೋ ಒಬ್ಬ ದೇಶ ಮಹಾನ್ ದೇಶಭಕ್ತ ಅಲ್ಲ ಅಲ್ಲವನ ಯಾರು ಹೆಸರಿಟ್ಟವ್ರೆ ಯಾರಿಗೂ ಅರ್ಥ ಇಲ್ಲ ಕೊನೆಗೆ ನನಗೆ ಬೆಳಗ್ಗೆ ಯಾರೋ ನಾನು ಕೆಲವು ಕಾಂಗ್ರೆಸ್ ಹೇಳಿದಾಗ ಯಾರಪ್ಪ ಇದು ಹೆಸರಿಟ್ಟಿದ್ದು ಅಂತ ಕೇಳಿದ್ವಿ ಅಣ್ಣ ಯಾರೋ ನಮ್ಮ ಹಿರಿಯ ರಾಜಕಾರಣಿ ಮುಖಂಡರ ಮಗನ ಹೆಸ್ರಿಟ್ಟವ್ರೆ ಅಂತಂದರು ನಾನು ಹೇಳಿದೆ ಯಾರು ಹಿರಿಯ ರಾಜಕಾರಣಿ ಅಂತೇಳಿ ಅವ್ರ ಹೆಸರು ಹೇಳಲಿಲ್ಲ ನಮಗೂ ಕೂಡ ಆಶ್ಚರ್ಯ ಇರ್ತಕ್ಕಂಥದ್ದು ಈ ಗುಲಾಮಿತನ ಬಿಡಬೇಕು ಯಾರಾದರೂ ದೇಶಭಕ್ತ ಹೆಸ್ರು ಇಡ್ರಿ ಇಲ್ಲ ಅಲ್ಲಿ ನಾವು ಮಾರುತಿ ನಗರ ಆಂಜನೇಯನ ಹೆಸರು ಅದರ ಹೆಸರಾದರೂ ಇಡ್ರಿ ಹಳೇ ಊರು ವೆಂಟಾಲ್ ಯಾಕಂದರೆ ವೆಂಟಾಲ್ ಸರ್ವೆ ನಂಬರೆ ಮಾರುತಿ ನಗರ ಅದನ್ನಾದರೂ ಇಡಲಿ ಅದು ಬಿಟ್ಟು ಆಕಾಶ ಎಲ್ಲಿಂದ ಉದ್ಭವ ಆಯಿತು ಯಾರು ಮಾಡಿದವರು ಇದು ನಮ್ಗೆ ಬೇಕಾಗಿರ್ತವಂಥದ್ದು ಆಕಾಶ ಅಂತ ಹೆಸರು ಇಟ್ಟವ್ರು ಯಾರು ಆಕಾಶ ಯಾರು ಅನ್ನೋದು ಬೇಕಾಗಿದೆ ಯಾರು ಹಿರಿಯ ಕಾಂಗ್ರೆಸ್ ಮಕ್ಕಳ ಮಗನೋ ಮೊಮ್ಮಗನ ನಮಗಂತೂ ಗೊತ್ತಿಲ್ಲ ಅಂದರೆ ಕಡೆಗೆ ಇವತ್ತು ನಾವು ಕೂಡ ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ದೀವಿ ಮತ್ತು ಪತ್ರದ ಮುಖಾಂತರ ಕೂಡ ನಾವು ಮತ್ತೊಂದು ಮನವಿ ಕೊಡ್ತೀವಿ ಬಹುಶಃ ಅವರು ಆ ಮನವಿಗೆ ಹೋಗೋಡ್ತಾರೋ ಇಲ್ಲ ಗೊತ್ತಲ್ಲ ಯಾಕಂದರೆ ಅಂತಿಮ ಕರಡು ಸೂಚನೆ ಹೊಡೆಸಿರೋದ್ರಿಂದ ನಾವು ಇದನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಹೋಗಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ ಈಗ ನೂರಾರು ಜನ ನಮಗೆ ಕರೆಯನ್ನು ಮಾಡ್ತಾ ಇದ್ದಾರೆ ಈ ಥರ ನಮಗೆಲ್ಲ ಭಾವನಾತ್ಮಕವಾಗಿ ನಮ್ಮ ಧಕ್ಕೆಯನ್ನು ಮಾಡಿದ್ದಾರೆ ಸರ್ಕಾರ ಕಾಂಗ್ರೆಸ್ ಇರೋದರಿಂದ ದಯವಿಟ್ಟು ನಾವು ಆ ಕಾಂಗ್ರೆಸ್ ಮುಖಂಡರಲ್ಲಿ ಸ್ಥಳೀಯ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ನೀವು ಹೋಗಿ ನಮ್ಮದು ಹಳೆಯ ನಗರ ಏನಿತ್ತು ಅದು ರಾಜ ಕೆಂಪೇಗೌಡ ವಾರ್ಡ್ ಹೆಸರಿಲಿ ವಾರ್ಡ್ ನಂಬರ್ ಟು ಏನು ಈಗ ರಾಜ ಕೆಂಪೇಗೌಡ ವಾರ್ಡ್ ಇಡ್ರಿ ಅದನ್ನು ಚೌಡೇಶ್ವರಿ ವಾರ್ಡ್ ಇಡ್ರಿ ಏನು ನಮ್ಮದು ವಾರ್ಡ್ ನಂಬರ್ ಟು ಈಗ ಆಕಾಶ್ ಅಂತೇಳಿ ಮಾಡವ್ರೆ ಅದನ್ನು ಬದಲಾವಣೆ ಮಾಡಿ ವೆಂಟಾಲ್ರು ಮಾರ್ತಿನ ನಮ್ಮದೇನು ಯಾರ್ದು ಅಬ್ಜೆಕ್ಷನ್ ಇಲ್ಲ ಯಾವ ಪಾರ್ಟಿರೋದು ಅಬ್ಜೆಕ್ಷನ್ ಇಲ್ಲ ಇವತ್ತು ಏನಾಗಿದೆ ಅಂದರೆ ಇಲ್ಲಿ ರಾಜಕಾರಣಕ್ಕೆ ಮಾಡೋದಕ್ಕೆ ಐದೈದು ವರ್ಷಕ್ಕೆ ಒಬ್ಬೊಬ್ಬ ಲೀಡರ್ ಹೊರ್ಗಡೆಯಿಂದನೇ ಬರ್ತಾರೆ ಲೋಕಲರು ಯಾರು ಇಲ್ಲ ಇವರು ಇಲ್ಲಿಗೆ ಯಾರು ಮಹಾತ್ಮರು ಯಾರು ಏನು ಅಂತಿಲ್ಲ ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಈ ಆಕಾಶ ಹೆಸರು ಇಟ್ಟಿರ್ತಕ್ಕಂಥದ್ದು ನಮಗೆ ತಿಳಿದು ಬಂದಂಥ ವಿಚಾರ ಅದನ್ನು ಆ ಸತ್ಯಾಸತ್ಯತೆಗಳನ್ನು ಸ್ವಲ್ಪ ದಿನದಲ್ಲಿ ಗೊತ್ತಾಗ್ತದೆ ಯಾರು ಮಾಡವ್ರೆ ಆಕಾಶ ಅನ್ನೋರು ಯಾರು ಮಗ ಯಾರ ಮಗ ಯಾರು ಅವನು ಅದ್ಭುತವಾದಂಥ ವ್ಯಕ್ತಿ ಅಂತಕ್ಕಂಥದ್ದು ಬರ್ತದೆ ಇದನ್ನು ನಾವು ಇಡೀ ಯಲಾಂಕದ ನಗರದ ಜನತೆ ಖಂಡಿಸ್ತೀವಿ ಮತ್ತು ಇದಕ್ಕೆ ನಮಗೆ ಅವಮಾನ ಇಡೀ ನಮ್ಮ ಯಲಾಂಕದ ಎಸ್ಪೆಷಲಿ ನಮ್ಮ ಹಳೇ ನಗರ ಏನಿದೆಯಲ್ಲ ಆ ಭಾಗದ ಜನಗಳಿಗೆ ಅವಮಾನ ಮಾಡತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ ಈ ಸರ್ಕಾರಕ್ಕೆ ಯಾರು ಪ್ರಸ್ತಾವನೆ ಕೊಟ್ಟವರಲ್ಲ ಕಾಂಗ್ರೆಸ್ ಮುಖಂಡರು ಅವರು ಕೂಡ ಇದೇನು ಮಾಡ್ತಾವ್ರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ ತಕ್ಷಣ ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಕಿಂಚಿತ್ತೇನಾದರೂ ಈ ಜನಗಳ ಗೌರವಕ್ಕೆ ಬೆಲೆ ಕೊಡೋದಿದ್ದರೆ ನೀವು ತಕ್ಷಣ ಡಿಲಿಮಿಟೇಷನ್ ಹೇಗೆ ಇರಲಿ ನಾವು ನಾವೇನು ಬೌಂಡ್ರಿ ನೀವು ಎಲ್ಲಿಂದೊಳ್ಳಿ ನಮ್ಮದೇನು ಅಭ್ಯಂತರ ಎಲ್ಲ ಮಾಡಿದಿರಿ ಆದರೆ ಈ ಮೂರು ಹೆಸರುಗಳನ್ನು ಅದಲು ಬದಲು ಮಾಡಬೇಕು ಅಂತ ಹೇಳೋದು ಮನವೇನು ಮಾಡ್ತಾ ಇದ್ದೀವಿ ಈಗಾಗಲೇ ವಾರ್ಡ್ ವೈಸು ಕೂಡ ಎಲ್ಲ ನಾಗರಿಕರು ಕೂಡ ಇವತ್ತು ನಾಳೆ ಎಲ್ಲ ಕೂಡ ಹೋರಾಟಗಳು ಅಬ್ಜೆಕ್ಷನ್ ಮಾಡ್ತೀವಿ ಅಂತಕ್ಕಂಥ ಸೊ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ ಸೊ ಅದನ್ನು ನಾನು ಈ ಸ್ಪಷ್ಟೀಕರಣ ಕೊಡಲೇಬೇಕಾಗ್ತದೆ